ನಮಗೆ ಚಟುವಟಿಕೆ ಇದೆ ಕನ್ನಡದಲ್ಲಿ. ಇವರು ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, ಬಿ ಸಿ ಎ ಮಾಡ್ತಾ ಇದ್ದಾರೆ ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾನಿಲಯದಲ್ಲಿ. ನಮ್ಮ ಭಾಷೆನೇ ಯಾವ ಥರ ಕಲಿಯೋದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಿರ್ತಕ್ಕಂಥ ವಿದ್ಯಾರ್ಥಿಗಳು, ವಿಜ್ಞಾನದ ಒಂದು ಹಿನ್ನೆಲೆಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು. ಮೂಲದಲ್ಲಿ ಅಂದರೆ ಕ ಅವರು ಚಿಕ್ಕವರಾಗಿದ್ದಾಗಿಂದನೂ ಕೂಡ ಒಂದು ಆಂಗ್ಲ ಮಾಧ್ಯಮದಲ್ಲಿ ಓದಿದ್ದಾರೆ. ಆದರೂ ಕೂಡ ಕನ್ನಡದಲ್ಲಿ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಕನ್ನಡವನ್ನು ಕಲಿತಕ್ಕಂಥದ್ದನ್ನು ನಮ್ಮ ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಲ್ಲಿ ನೋಡ್ತೀವಿ. ತುಂಬ ಖುಷಿಯಿಂದ ಕನ್ನಡ ಕಲಿಸೋದಕ್ಕೆ ನಂಗೆ ಖುಷಿ ಆಗುತ್ತೆ. ಈಗ ನಾವು ಸುಮ್ಮನೆ ತ್ರಿಪದಿ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡೋಣ, ತುಂಬ ಸರಳವಾಗಿ. ನಿನ್ನ ಹೆಸರೇನಪ್ಪ?
ವಿನಯಶ್ರೀ.
ಹಾಂ, ವಿನಯಶ್ರೀ, ತ್ರಿಪದಿ ಅಂದರೆ ಏನು?
ತ್ರಿಪದಿ ಮೂರು ಸಾಲಿನ ಪದ್ಯ. ಪ್ರಾಚೀನ ಕಾಲದಿಂದ ಅಥವಾ ಶಾಸನ ಕಾಲದಿಂದಲೂ ಈ ತ್ರಿಪದಿ ಉಳಿದು ಬೆಳೆದುಕೊಂಡು ಬಂದಿದೆ. ಆಧುನಿಕ ಕಾಲದಿಂದಲೂ ಈ ತ್ರಿಪದಿಗಳನ್ನು ನಾವು ಕಾಣಬಹುದು.
ತ್ರಿಪದಿ ಅಂದರೆ ಏನಪ್ಪ? ಎಷ್ಟನೇ ಸಾಲ?
ತ್ರಿಪದಿ ಎಂದರೆ ಮೂರು ಸಾಲಿನ ಪದ್ಯ.
ಹಾಂ, ಉದಾಹರಣೆ ಹೇಳ್ತೀಯಪ್ಪ?
ಹಾಂ.
ಹ್ಞೂ.
ಮಳೆ ಬರುವ ಕಾಲಕ್ಕೆ ಒಳಗ್ಯಾಗ ಕೂತೇವು, ಇಳೆಯೊಳಗೆ ಜಳಕ ಮಾಡೋಣ ನಾವೂನು, ಮೋಡಗಳ ಆಟ ಆಡೋಣ.
ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತು ಈಗ ಅದು ಮೂರು ಸಾಲಿನ ಪದ್ಯ ತ್ರಿಪದಿ ಅಂತ ಹೇಳಿ. ಪ್ರಾರಂಭದ ಹಂತದಿಂದನೂ ಬಾದಾಮಿ ಶಾಸನದಿಂದನೂ ಕೂಡ ತ್ರಿಪದಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಆಯಾ ಕಾಲಮಾನಕ್ಕೆ ತಕ್ಕಾಗಿ ಜೀವನದ ಸತ್ಯಗಳನ್ನು, ಆಯಾ ಕಾಲಮಾನದ ಜೀವನ ಶೈಲಿಯನ್ನು ತ್ರಿಪದಿನಲ್ಲಿ ಒಂದು ಸಂದೇಶದ ಪೂರ್ವಕವಾಗಿ ತ್ರಿಪದಿಗಳು ಬೆಳೆದು ಬಂದಿದೆ. ಆಧುನಿಕ ಕಾಲದಲ್ಲಿ ತ್ರಿಪದಿಯನ್ನು ಯಾವುದು ಪದ್ಯ ತಗೊಂಡ್ರಿ ಉದಾಹರಣೆ ನೀವು?
ಮಳೆ.
ಮಳೆ ಬರುವ ಕಾಲಕ ಒಳಗ್ಯಾಕ ಕೂತೇವು, ಇಳೆಯೊಳಗ ಜಳಕ ಮಾಡೋಣ ನಾವೂನು, ಮೋಡಗಳ ಆಟ ಆಡೋಣ ಅನ್ನೋದನ್ನು ಉದಾಹರಣೆ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗತ್ತೆ.